ಸೊಪ್ಪು ಚೆನ್ನಾಗಿ ಬೇಯಬೇಕು.
ತೋರಿಸಿಲ್ವಾ? ಬಂದೇ ಇಲ್ವಾ? ಉಪ್ಪಾರು ಬಂದಿದೆಯಲ್ಲ.
Hi hello, welcome back to Vidhya Shree's vlog. So ಇವತ್ತು ನಾನು ಬೆಳಗ್ಗೆನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತಾಗಿರುತ್ತೆ ಮಂಡೇ. ಸೊ ಇವತ್ತಿನ ಲಾಗ್ ಏನು ಅಂದರೆ, ಅಜ್ಜಿ ಜೊತೆ ನಾನು ಕಿಚನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ದಿನ ನಾನು, ಅನಿತಕ್ಕ ಎಲ್ಲ ನಾನು ಆ್ಯಂಡ್ ಅಂಜು ಅವ್ರು ಮಾಡ್ತಾಯಿದ್ರು. ಸೊ ಇವತ್ತು ಅಜ್ಜಿ ಜೊತೆ ಕಿಚನ್ ಕಿಚನ್ನ ಶೇರ್ ಮಾಡಿಕೊಂಡು ಅವ್ರ ಸ್ಟೈಲಲ್ಲಿ ಬಸ್ಸಾರು ಮಾಡೋಣ ಅಂತ, ಟ್ರೈ ಮಾಡೋಣ ಅಂತ ಈ ಲಾಗ್ನ ಶುರು ಮಾಡಿದ್ದೀನಿ. So let's get started. And ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ ನಿಮಗೂ ಕೂಡ ಹೇಳ್ತೀನಿ. ಆ್ಯಂಡ್ ನಾವು ಮಾಡೋ ಬಸ್ಸಾರಿಗೂ ಅವ್ರು ಮಾಡೋ ಬಸ್ಸಾರಿಗೂ ತುಂಬ ಡಿಫ್ರೆನ್ಸ್ ಇದೆ. ಆ ಡಿಫ್ರೆನ್ಸ್ ಏನು ಅಂತ ಕೂಡ ಈ ಲಾಗಲ್ಲಿ ತೋರಿಸ್ತೀನಿ. ಹಳೇ ಸ್ಟೈಲಿನ ಬಸ್ಸಾರು ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಲಾಗ್ನ ಶುರು ಮಾಡ್ತಾ ಇದ್ದೀನಿ. Let's start vlog. Good morning ಎಲ್ಲರಿಗೂ. The new plant of the home, indoor plant. And ಇವತ್ತಿನ ರೆಸಿಪಿ ಬಂದು ಅವರೆಕಾಳಲ್ಲಿ ಬಸ್ಸಾರು ಮಾಡ್ತಾ ಇದ್ದೀವಿ. ಸೊ ಅಜ್ಜಿ ಸ್ಪೆಷಲ್ ಆಗಿರೋದ್ರಿಂದ ಸೊ ಅಜ್ಜಿ ಹೇಳ್ಕೊಡ್ತಾ ಇರ್ತಾರೆ, ನಾನು ಮಾಡ್ತಾ ಇರ್ತೀನಿ. ಫಸ್ಟು ಕಾಳೆಲ್ಲ ಬೇಯಕ್ಕಿಟ್ಟಿದ್ದೀವಿ. ಈಗ ಕಾಳು ಬೆಂದಿದೆ. ಸೊ ನೋಡೋಣ, ನಾನೇ ಸಾಕು, ಈಗ ಬೆಂದಿದೆ. ಸೊ ಸೊಪ್ಪು ಹಾಕ್ಬೇಕೀಗ. ಚೆನ್ನಾಗಿ ಅಜ್ಜಿ ಸೊಪ್ಪನ್ನ ವಾಶ್ ಮಾಡಿಕೊಟ್ಟಿದ್ದಾರೆ.
ಆ್ಯಂಡ್ ಇವತ್ತು ದಂಟಿನ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಎರಡು ಮಿಕ್ಸ್ ಮಾಡಿ ತೊಳೆದು ಚೆನ್ನಾಗಿ ಹಚ್ಚಿಟ್ಕೊಂಡಿದ್ದೀವಿ. ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡ್ರೂ ಒಳ್ಳೆಯದಾಗುತ್ತೆ, because ಬೇಗ ಬೇಯುತ್ತೆ, ದಿಂಡೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಬೇಗ ಬೇಯೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಕಾಳು ಬೆಂದಿದ ನಂತರ ನಾವು ಈಗ ಸೊಪ್ಪನ್ನು ಅದರೊಳಗಡೆ ಇಡಬೇಕಾಗುತ್ತೆ. ತುಂಬ ಜಾಸ್ತಿ ಸೊಪ್ಪಿದ್ರೂ ಒಂದು ಹತ್ತು ನಿಮಿಷದೊಳಗಡೆ ಚೆನ್ನಾಗಿ ಬೆಂದ್ಕೊಂಬಿಡುತ್ತೆ. ಅವಾಗ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಸೊ ಈಗ ಬೇಯೋದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾವು ಇದನ್ನು ಬೇಯಿಸ್ಕೋಬೇಕು ಚೆನ್ನಾಗಿ. ಆ ದಿಂಡು ಬೆಂದರೆ ಸಾಕು, ಸೊಪ್ಪು ಬೆಂದಿದೆ ಅಂತ ಅರ್ಥ. ಸಿಕ್ಕಾಪಟ್ಟೆನೂ ಬೇಯಿಸಬಾರ್ದು, ಅದರಲ್ಲಿರೋ ಅಂಶ ಎಲ್ಲ ನಮಗೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ ಅಂತ ಅಷ್ಟೇ. ಅಂಶ ಎಲ್ಲ ನೀರಲ್ಲೇ ಇರುತ್ತೆ, ಸಾಂಬಾರ್ಗಾಗುತ್ತೆ, ಬಟ್ ತಿನ್ನೋದಕ್ಕೆ ಸೊಪ್ಪು ಚೆನ್ನಾಗಿರಲ್ಲ ತುಂಬ ಬೇಯಿಸ್ಕೊಂಡ್ರೆ. ನೋಡಿಕೊಂಡು ಹದವಾಗಿ ಬೇಯಿಸ್ಕೊಬೇಕಾಗತ್ತೆ.
ಇದಕ್ಕೆ ನೀವು ಬೇಳೆ ಕೂಡ ಹಾಕೋಬೋದು, ಅವರೆ ಬೇಳೆ ಇಲ್ಲ ತೊಗರಿ ಬೇಳೆ ಕೂಡ ಹಾಕೋಬೋದು. ಬಟ್ ಕಾಳು, ಹಸಿ ಕಾಳು ಯಾವುದೇ ಇದ್ರೂ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಸೊ ಹಾಗಾಗಿ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳಿನಲ್ಲಿ ಬಸ್ಸಾರು ಇವತ್ತು ಮಾಡ್ತಾ ಇರೋದು. ಸೊಪ್ಪು ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೀವಿ. ಬರೀ ಅವರೆಕಾಳ್ದು ಮಾಡ್ಬೋದು, ಬಟ್ ನಮ್ಮನೇಲಿ ಸೊಪ್ಪು ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಸೊಪ್ಪು ಜೊತೆ ಕೂಡ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದಕ್ಕೆ ಈಗ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು, ಯಾಕಂದರೆ ಸೊಪ್ಪಿಗೆ ಉಪ್ಪು ಹಿಡಿಬೇಕಲ್ವ. ಸೊ ಹಾಗಾಗಿ ನಾವು ಕಲ್ಲುಪ್ಪನ್ನ ಯೂಸ್ ಮಾಡ್ತಾ ಇದ್ದೀನಿ, ನೀವು ಪುಡಿ ಉಪ್ಪು ಕೂಡ ಯೂಸ್ ಮಾಡ್ಬೋದು.
ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಇಡಿ ಆಗೋಷ್ಟು ಬೆಳ್ಳುಳ್ಳಿ ಆ್ಯಂಡ್ ಸುಟ್ಟಿರೋ ಈರುಳ್ಳಿ ಇಟ್ಕೋತಾ ಇದ್ದೀವಿ ಈಗ. ಆ್ಯಂಡ್ ಕಾಳು ಒಂದು ಸ್ವಲ್ಪ ಬೇಗ ಹಾಕೊಳೋದಷ್ಟೇ. ಟೊಮೆಟೊ ಏನು ಯೂಸ್ ಮಾಡಲ್ಲ, because ಹುಣಸೆಹಣ್ಣು ಇಟ್ಟಿದ್ದೀವಲ್ಲ, ಸೊ ಅದಕ್ಕೆ. ಆ್ಯಂಡ್ ಈಗ ಪಲ್ಯಕ್ಕೆ ಒಗ್ಗರಣೆಗೆ ಎಲ್ಲ ಹಚ್ಕೊಳ್ಳೋಣ. ಸೊಪ್ಪು ಚೆನ್ನಾಗಿ ಬೇಯಬೇಕು.
ಅಷ್ಟರಲ್ಲಿ ನಾನು ಒಗ್ಗರಣೆಗೆ ಏನೇನು ಬೇಕು ಸೊಪ್ಪು ಒಗ್ಗರಣೆಗೆ ಅದನ್ನೆಲ್ಲ ಚೆಚ್ಕೋಬೇಕು ಈಗ. ಸೊ ಹಾಗಾಗಿ ಇದ್ರ ಮೇಲೇ ಚೆಚ್ಕೊತಾ ಇದ್ದೀನಿ. ಸ್ಲ್ಯಾಬ್ ಮೇಲೆ ಕೂಡ ಚೆಚ್ಕೋಬೋದು ಬೆಳ್ಳುಳ್ಳಿನ, ಬಟ್ ಒಂದು ಸ್ವಲ್ಪ ಸೌಂಡ್ ಬರುತ್ತೆ ಅಂತ ಹೇಳ್ಬಿಟ್ಟು ಟೇಬಲ್ ಮೇಲೆ ಇಟ್ಕೊಂಡು ಚೆಚ್ಕೊತಾ ಇದ್ದೀನಿ.
ಸೊಪ್ಪಿನ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಒಂದೇ ಒಂದು, ಜಾಸ್ತಿ ಹಾಕಿದ್ರೆ ಸಿಹಿ ಕೊಟ್ಬಿಡುತ್ತೆ. ಆ್ಯಂಡ್ ಕರಿಬೇವಿನ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಫ್ರೇಗ್ನೆನ್ಸ್ ಅಂತೂ ಸಖತ್ತಾಗಿರುತ್ತೆ. ಆ್ಯಂಡ್ ಇದು ಸೊಪ್ಪು ಬಂದು ಸಾಂಬಾರು ಒಗ್ಗರಣೆಗೆ. ಆ್ಯಂಡ್ ಫೈನಲಿ ಕಂಪ್ಲೀಟ್ ಆಗಿದೆ. ಸೊ ಸ್ವಲ್ಪ ಆರಲಿ ಅಂತ ಈಗ ಆಫ್ ಮಾಡಬೇಕು. ಆ್ಯಂಡ್ ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀವಿ, ಟೂ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀವಿ, because ಖಾರ ಇರುತ್ತೆ ಹಾಗಾಗಿ. ಆ್ಯಂಡ್ ಈಗೇನಿದ್ರು ಸುಟ್ಟಿರೋ ಈರುಳ್ಳಿ ಹಾಕ್ಕೋಬೇಕು. ಅದು ಸ್ವಲ್ಪ ಇದಾಗ್ತಿದೆ, ತಣ್ಣಕ್ಕಾಗ್ತಿದೆ ಅಷ್ಟೇ.
ಸೊಪ್ಪು ನೀರು ಎಷ್ಟು ಬಿಟ್ಕೊಂಡಿದೆ.
ಹ್ಞೂ, ಇನ್ನೂ ಆಯಿತಾ?
ಹ್ಞೂ, ಬಿಡು ಎಣ್ಣೆ ಸೊಪ್ಪಕ.
ಸೊಪ್ಪು ಬೇಯಿಸಿರೋ ನೀರನ್ನೆಲ್ಲ ಅಜ್ಜಿ ಬಗ್ಗಿಸ್ತಾ ಇದ್ದಾರೆ, ನೀಟಾಗಿ ಬಗ್ಗಿಸ್ಕೊಬೇಕು. ಆ್ಯಂಡ್ ಸೊಪ್ಪು ಒಗ್ಗರಣೆಗೆ ಈಗ ನಾನು ಒಂದು ಕಡಾಯಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿ ಮತ್ತು ಹಚ್ಚಿಟ್ಕೊಂಡಿರೋವಂಥ ಎಲ್ಲ ಪದಾರ್ಥಗಳನ್ನು ಹಾಕೋತಾ ಇದ್ದೀನಿ. ಆ್ಯಂಡ್ ಜಜ್ಜಿಟ್ಕೊಂಡಿರೋವಂಥ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಫ್ರೇಗ್ನೆನ್ಸ್ ಅಂತೂ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಎಣ್ಣೆಗೆ ಹಾಕೋದ್ಮೇಲೆ. ಆ್ಯಂಡ್ ನಿಮಗೆ ಸೊಪ್ಪಲ್ಲಿ ತಿನ್ಬೇಕಾದ್ರೆ ಬೆಳ್ಳುಳ್ಳಿ ಒಂದು ಒಂದು ಸಿಕ್ತು ಅಂದರೆ ಸಕ್ಕತ್ತಾಗಿ ಕಾಂಬಿನೇಷನ್ಸ್ ಇರುತ್ತೆ. ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋವಂಥ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ಯಾವ ಥರ ಬೇಕೋ ಆ ಥರ ಹಾಕೋಬೋದು. ಲೈಕ್ ಜಾಸ್ತಿ ಬೇಕೋ ಕಡಿಮೆ ಬೇಕೋ ನೋಡಿಕೊಂಡು ಹಾಕೋಬೇಕು. ಆ್ಯಂಡ್ ಈಗ ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಳೋಣ. ಇದನ್ನು ಬಾಡಿಸ್ಕೊಂಡಿದ್ದಾಗಿದ ತಕ್ಷಣವೇ ಆ ಸೊಪ್ಪನ್ನ ನಾವು ನೀರು ಬಗ್ಸಿ ಹಾಗೆ ಹಾಕೋದಲ್ಲ, ಹಿಂಡ್ಕೋಬೇಕು. ಅದರೊಳಗಡೆನೂ ಸೊಪ್ಪೊಳಗಡೆನೂ ಕೂಡ ಇನ್ನೂ ನೀರು ಇರುತ್ತೆ. ಸೊ ಅದನ್ನೆಲ್ಲ ಹಿಂಡ್ಕೊಂಡು ನೋಡಿ ಇಲ್ಲಿ ಪ್ರೋಸೆಸ್ ನಡೀತಾ ಇದೆ. ಅಜ್ಜಿ ಎಲ್ಲ ಮಾಡಿಕೊಡ್ತಾ ಇದ್ದಾರೆ ನನಗೆ.
ಈಗ ಸಾಂಬಾರಿಗೆ ರೆಡಿ ಮಾಡ್ಕೊಂಬಿಡೋಣ. ಸೊ ಕಾಯಿ ಮತ್ತು ಕಾಳನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ರುಬ್ಬೋದಕ್ಕೆ. ಸೊ ಈಗ ಇದನ್ನು ಸ ಚೆನ್ನಾಗಿ ನುಣ್ಣಕ್ಕೆ ರುಬ್ಕೋಬೇಕಾಗತ್ತೆ. ನೋಡ್ಕೊಂಡು ನೋಡಿಕೊಂಡು ಒಂದು ಟೂ ಟೈಮ್ಸ್ ರುಬ್ಕೋಬೇಕು ನೀವು ನೀರು ಹಾಕ್ಕೊಂಡು. ಸೊ ಆವಾಗ ತರಿ ತರಿ ಇರಲ್ಲ, ಸಾಂಬಾರು ಚೆನ್ನಾಗಿ ಬರುತ್ತೆ.
ಅಂತಮ್ಮ ಹೋಗಲ್ಲ.
ಸಾಂಬಾರು ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ಕರಿಬೇವು ಇಟ್ಕೊಂಡಿದ್ವಲ್ಲ, ಸೊ ಕರಿಬೇವು ಹಾಕಿ ಚೆನ್ನಾಗಿ ಕಾಯಿಸ್ಬೇಕು. ಅದಾಗಿದ ನಂತರ ಖಾರ ನೋಡಿ ಎಷ್ಟು ಚೆನ್ನಾಗಾಗಿದೆ. ಆ್ಯಂಡ್ ಅಜ್ಜಿ ಸ್ಟೈಲೇ ಬೇರೆ.
ಅದು ಆಯಮ್ಮ
ನಮ್ಮದ್ರಲ್ಲಿ ನಾವು ಮಾಡುವಾಗ ಟೊಮೆಟೊ ಎಲ್ಲ ಯೂಸ್ ಮಾಡ್ತೀವಿ, ಬಟ್ ಅಜ್ಜಿ ಯೂಸ್ ಮಾಡಲ್ಲ. ಆ್ಯಂಡ್ ಆ ಕಡೆ ಒಗ್ಗರಣೆಗೆ ಎಲ್ಲ ಮಾಡ್ಕೊಂಡಿದ್ನಲ್ಲ ಪಲ್ಯಕ್ಕೆ, ಸೊ ಈಗ ಸೊಪ್ಪನ್ನೆಲ್ಲ ಚೆನ್ನಾಗಿ ಹಿಂಡ್ಕೊಟ್ಟಿದ್ದಾರೆ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳೋದು ಅಷ್ಟೇ. ಮತ್ತು ಉಪ್ಪು ಖಾರ ನೋಡ್ಕೋಬೇಕು ಲಾಸ್ಟಲ್ಲಿ, because ಸೊಪ್ಪಿಗೂ ಎಲ್ಲ ಹಿಡಿಬೇಕಲ್ವ ಖಾರ ಎಲ್ಲನೂ, ಹಾಗಾಗಿ. ಆ್ಯಂಡ್ ಇಲ್ಲಿ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಕೊಟ್ಕೋಬೇಕು. ಆ್ಯಂಡ್ ಸ್ವಲ್ಪ ಬೆಳ್ಳುಳ್ಳಿ ಕೂಡ, ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ ಸಾಂಬಾರು. ಆ್ಯಂಡ್ ಈಗ ಖಾರ ಮಿಕ್ಸ್ ಮಾಡಬೇಕು. ಅದಕ್ಕೆ ಖಾರ ಹಾಕಿ ಚೆನ್ನಾಗಿ ನಮ್ಗೆ ಎಷ್ಟು ನೀರು ಬೇಕು ಕ್ವಾಂಟಿಟಿಗೆ ಅಷ್ಟು ನೀರು ಹಾಕಿ ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ.
ನೀರಿಟ್ಟು ಕಲಸಿ ಬಿಡು. ಹ್ಞೂ, ಏನು ಬೇಡ, ಸಿಕ್ಕಿ ತಗೊಳಮ್ಮ.
ಕ್ವಾಂಟಿಟಿ ತಕ್ಕಂಗೆ ನೀರು ಹಾಕ್ಕೊಂಡು ಅದಕ್ಕೆ ಹಾಗೆ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ.
ಆ್ಯಂಡ್ ಹುಳಿ ಎಲ್ಲ ಕರೆಕ್ಟಾಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ. ಚೆನ್ನಾಗಿ ಸಾಂಬಾರು ಕುದಿಬೇಕು, ಕುದ್ದಾಗ್ಲೇ ಬಸ್ಸಾರು ಚೆನ್ನಾಗಿ ಟೇಸ್ಟ್ ಬರೋದು. ಆ್ಯಂಡ್ ಸೊಪ್ಪು ಹಿಂಡಿದ ನೀರಿತ್ತಲ್ವ, ಸೊ ಅದನ್ನೇ ಬಳಸ್ತಾ ಇದ್ದೀನಿ. ನೀವು ಕೂಡ ಅದನ್ನೇ ಬಳಸ್ಬೋದು, ಅವ್ರು ನಿಮಗೆ ಬೇರೆ ನೀರು ಬೇಕಾದ್ರೂ ಬೇರೆ ಬಳಸ್ಕೋಬೋದು. ನಾನು ಸೊಪ್ಪುದು ಅಂಶಗಳೆಲ್ಲ ಇದೇ ನೀರಲ್ಲಿ ಇರುತ್ತಲ್ವ, ಸೊ ಹಾಗಾಗಿ ಸಾಂಬಾರಿಗೆ ಬಳಸ್ಕೋತೀವಿ, ಇಲ್ಲ ಅಂದರೆ ಅದನ್ನೇ ಅದೇ ನೀರನ್ನೇ ಮುದ್ದೆ ಕೂಡ ಬಳಸ್ಕೊತೀವಿ. ಆ್ಯಂಡ್ ಇಲ್ಲಿ ನೋಡಿ ಸೊಪ್ಪು ಕೂಡ ರೆಡಿಯಾಗಿದೆ, ಘಮ ಘಮ ಸೊಪ್ಪು. ಆ್ಯಂಡ್ ಇದಕ್ಕೆ ಬಿಸಿಯಾದ ರಾಗಿ ಮುದ್ದೆ ಜೊತೆಗೆ ಸೊಪ್ಪು ಆ್ಯಂಡ್ ಸಾಂಬಾರು, ಎಂಥ ಕಾಂಬಿನೇಷನ್ಸ್ ಇರುತ್ತೆ ಗೊತ್ತಾ, ಸಕ್ಕತ್ತಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ. ಉಪ್ಪು ಹುಳಿ ಖಾರ ಎಲ್ಲ ಸಕ್ಕತ್ತಾಗಿರುತ್ತೆ ನಾಟಿ ಸ್ಟೈಲ್ದು. ಆ್ಯಂಡ್ ಇದನ್ನೆಲ್ಲ ಹುಷಾರಿಲ್ದಿದ್ದಾಗ, ಜ್ವರ ಬಂದಾಗ ಮುದ್ದೆ ತಿನ್ನೋದಕ್ಕೆ ಯೂಸ್ ಮಾಡಿಕೊಂಡ್ರೆ ಅಂತೂ ಸಖತ್ತು ಬಾಯಿ ಕಸರೆ ಇರೋದೆಲ್ಲ ಹೊಲ್ಟೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ.
ಆ್ಯಂಡ್ ನೋಡಿದ್ರಲ್ಲ ಯಾವ ಥರ ಮಾಡಿದ್ವಿ ಬಸ್ಸಾರು ಅಂತ, ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching this vlog. Lots of love. Thank you.